ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ದೋಸೆಗೆ ಕುಂಬಳಕಾಯಿ ಪಲ್ಯ ಮಾಡೋಣ ಅಂದ್ಬಿಟ್ಟು ಕುಂಬಳಕಾಯಿನ ಹಚ್ಚಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಬರೀ ದೋಸೆಗೆ ಅಲ್ಲ, ಚಪಾತಿಗೂ ಚೆನ್ನಾಗಿರುತ್ತೆ. ತುಂಬ ದಿನ ಆಗಿತ್ತು, ಚೆನ್ನಾಗಿ ಬಲ್ತ್ಬಿಟ್ಟಿದೆ ಕುಂಬಳಕಾಯಿ. ಒಳ್ಳೆ ರುಚಿ ಇರುತ್ತೆ ಪಲ್ಯ ಮಾಡಿದ್ರೆ. ಇದರಲ್ಲಿ ಇದರಲ್ಲಿ ಬಸ್ಸಾರು ಮಾಡ್ಬೋದು ಮತ್ತು ಸಾಂಬಾರು ಮಾಡ್ಬೋದು. ನಾನು ಪಲ್ಯ ಮಾಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ನೋಡಿ. ನಾವು ಒಳ್ಳೆಯವರಾಗಬೇಕು ಅಂತಂದರೆ ನಮ್ಮನ್ನು ನಾವು ಮೊದಲು ಬದಲಾಯಿಸ್ಕೋಬೇಕು. ನಾವು ಬೇರೆಯವರಲ್ಲಿ ಒಳ್ಳೆತನನ ಹುಡುಕಬಾರ್ದು. ಮೊದಲು ನಮ್ಮಲ್ಲಿ ನಾವು ಒಳ್ಳೆತನನ ಕಂಡುಕೊಳ್ಬೇಕು. ನಾವು ಇತರರಿಗೆ ಒಳ್ಳೆಯವರಾದರೆ ಅವರು ಆಟೋಮೆಟಿಕ್ಕಾಗಿ ಚೇಂಜ್ ಆಗ್ತಾರೆ. ಹುಟ್ಟದ ಯಾರೂ ಕೆಟ್ಟವರಾಗಿ ಹುಟ್ಟೋದಿಲ್ಲ. ಕೆಲವು ಪರಿಸರ, ಕೆಲವು ಘಟನೆಗಳು ಮತ್ತು ಕುಟುಂಬದ ವೈಯಕ್ತಿಕ ವಿಷಯಗಳಾಗಿರ್ಬೋದು ಅಥವಾ ಕೆಲವು ಸಮಾಜದ ಘಟನೆಗಳು ಸಹ ವ್ಯಕ್ತಿನ ಒಂದು ರೀತಿ ಒರಟನನ್ನಾಗಿ ಅಥವಾ ಕೆಟ್ಟವರನ್ನಾಗಿ ಅವ್ರು ಮಾತಾಡೋ ಮಾತುಗಳಲ್ಲಿ, ನಡೆನುಡಿನಲ್ಲಿ ವ್ಯತ್ಯಾಸ ಕಂಡುಬರುತ್ತೆ. ಆಗ ನಾವೇನು ಮಾಡಬೇಕು? ಅಂಥವ್ರ ಹತ್ರ ನಾವು ಮಾತಾಡಬೇಕಾದ್ರೆ ಅಥವಾ ವ್ಯವಹಾರ ಮಾಡಬೇಕಾದ್ರೆ ನಾವು ನಮ್ಮಿಂದ ಬರ್ತಕ್ಕಂಥ ಮಾತು ಶುದ್ಧವಾಗಿರಬೇಕು, ನಯವಾಗಿರಬೇಕು ಮತ್ತು ವಿನಯವಾಗಿ ಇರಬೇಕು. ಆಗ ನಮ್ಮ ಎದುರಾಳಿ ಎಷ್ಟೇ ಒರಟಾಗಿದ್ರೂ, ಎಷ್ಟೇ ಕೆಟ್ಟ ಭಾಷೆಗಳನ್ನ ಉಪಯೋಗಿಸ್ತಿದ್ರು ಸಹ ಅವರು ಆಟೋಮೆಟಿಕ್ಕಾಗಿ ಅವರಾಗ ಅವರೇ ಬದಲಾಗ್ತಾರೆ. ಕೆಲವರು ಬದಲಾಗ್ತಾರೆ, ಇನ್ನು ಮತ್ತೆ ಕೆಲವರು ಏನೇ ಮಾಡಿದ್ರೂ ಇತರರನ್ನು ನೋಯಿಸಿ ತಾವು ಸಂತೋಷ ಪಡೋಂಥ ವ್ಯಕ್ತಿಗಳು ಇರ್ತಾರೆ. ಇರಲಿ, ಅವರನ್ನು ಒಂದು ಕಡೆ ಪಕ್ಕಕ್ಕೆ ಇಡೋಣ. ಮನುಷ್ಯ ಯಾವ್ಯಾವ ರೀತಿ ಚೇಂಜ್ ಆಗ್ಬೋದು? ಒಂದು ಒಳ್ಳೆ ಕತೆ ಕಾದಂಬರಿಗಳನ್ನು ಓದೋದ್ರಿಂದ ಮತ್ತು ಒಳ್ಳೆ ಸಂದೇಶ ಕೊಡುವಂತಹ ಚಿತ್ರಗಳನ್ನು ನೋಡೋದ್ರಿಂದ ಮತ್ತು ಒಳ್ಳೆ ಒಳ್ಳೆಯವರ ಸಹವಾಸವನ್ನು ಮಾಡೋದ್ರಿಂದ ವ್ಯಕ್ತಿ ತನ್ನನ್ನು ತಾನು ಬದಲಾಯಿಸ್ಕೋಬಹುದು. ಗಾದೆನೇ ಇದೆಯಲ್ಲ, ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದೇ ಅಂತ. ಹಾಗೆ ನಾವು ಅಷ್ಟು ಬೇಗ ಯಾರನ್ನು ಚೇಂಜ್ ಮಾಡೋಕ್ಕಾಗೋದಿಲ್ಲ. ಇವಾಗ ನಾವೇ ಆಗಲಿ, ಯಾರಿಗಾದ್ರೂ ಒಂದು ಒಳ್ಳೇದು ಮಾಡಬೇಕಾದ್ರೆ ಅಥವಾ ಏನಾದ್ರು ಒಂದು ಒಳ್ಳೆಯದು ಹೇಳಬೇಕಾದ್ರೆ ಹಿಂದೆ ಮುಂದೆ ನೋಡ್ತೀವಿ ಕೆಲವು ಸಲ. ಆಗ ನಾವೇನು ಮಾಡಬೇಕು? ನಮಗಿಷ್ಟ ಇಲ್ಲ ಅಂದ್ರೂ ನಾವು ಒಳ್ಳೆಯದೇ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ನಾವು ನಮ್ಮನ್ನು ನಾವೇನೇ ಆಟೋಮೆಟಿಕ್ಕಾಗಿ ಚೇಂಜ್ ಮಾಡ್ಕೊಂಡ್ಬಿಡ್ತೀವಿ. ಎಷ್ಟು ಒಳ್ಳೆಯವರಾಗ್ಬಿಡ್ತೀವಿ ಇತರರಿಗೆ. ಅದಕ್ಕೆ ಎಕ್ಸಾಂಪಲ್ಲು ನಾನೇ ಇದ್ದೀನಿ.
ನಾವು ಇತರರನ್ನ ಚೇಂಜ್ ಮಾಡೋಕ್ಕಾಗಲ್ಲ. ಮತ್ತು ಒಳ್ಳೆ ಚಿತ್ರಗಳು ನೋಡ್ಬೋದು ಅಲ್ವಾ? ಈಗಿನ ಕಾಲದಲ್ಲಿ ಒಳ್ಳೆಯ ಚಿತ್ರಗಳು ಅನ್ನೋದಕ್ಕಿಂತ ಒಳ್ಳೆಯ ಸಂದೇಶ ಕೊಡುವಂತಹ ಚಿತ್ರಗಳು ಬರ್ತಾ ಇರೋದು ತುಂಬಾ ಕಡಿಮೆ ಅಂತ ಹೇಳ್ಬೋದು. ಕಡಿಮೆ ಏನು, ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಯಾವುದು ನೋಡಿ, ಯಾವ ಚಿತ್ರಗಳಲ್ಲಿ ಏನು ಸಂದೇಶ ಕೊಡ್ತಾ ಇದ್ದಾರೆ? ಯಾರು ನೋಡಿ ಲಾಂಗು ಮಚ್ಚು ಕತ್ತಿ ಇಟ್ಕೊಳ್ಳೋದು, ಇದು ಇಷ್ಟು ಬಿಟ್ಟರೆ ಬೇರೆ ಎಂಟರ್ಟೈನ್ಮೆಂಟು ಯಾವುದೂ ಇಲ್ಲ. ಒಳ್ಳೆಯ ಸಂದೇಶವೂ ಸಹ ಇರೋದಿಲ್ಲ. ಕಡಿ ಬಡಿ ಒಡಿ ಅನ್ನೋದೇ ಆಗೋಗಿದೆ. ಆಗಿನ ಚಿತ್ರಗಳು ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದ್ವು ಅಂದರೆ, ಇನ್ನೂ ಕೆಲವು ಘಟನೆಗಳು ನಮ್ಮ ಮನಸ್ಸಿನಲ್ಲಿ ಉಳ್ಕೊಂಡಿರೋ ಉಳ್ಕೊಂಡಿದೆ ಈಗಲೂ ಸಹ. ನಾವು ಚಿಕ್ಕಂದಿನಲ್ಲಿ ನೋಡಿದಂತಹ ಚಿತ್ರಗಳ ಕೆಲವು ಘಟನೆಗಳು ನಮ್ಮ ಮೈಂಡಲ್ಲಿ ಈಗಲೂ ಸಹ ಉಳ್ಕೊಂಡಿದೆ. ಅದರಲ್ಲಿ ಕೆಲವು ಚಿತ್ರಗಳು ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಕಸ್ತೂರಿ ನಿವಾಸ, ಸಾಕ್ಷಾತ್ಕಾರ, ಬಂಗಾರದ ಮನುಷ್ಯ, ಪರೋಪಕಾರಿ, ಇನ್ನೂ ಸುಮಾರು ಪಿಕ್ಚರ್ಗಳಿವೆ, ಅಷ್ಟೊಂದು ಜ್ಞಾಪಕ ಇಲ್ಲ. ಎಷ್ಟೊಂದು ಚಿತ್ರಗಳಿವೆ ಅಲ್ವಾ? ಮತ್ತು ಗಂಗಾಧರ್ ಅವರ ನಟಿಸಿರೋ ಚಿತ್ರಗಳು, ಕಲ್ಯಾಣ್ ಕುಮಾರ್ ಅವರು ಚ ನಟಿಸಿರೋ ಚಿತ್ರಗಳು, ರಾಜೇಶ್ ಅವ್ರು ನಟಿಸಿರೋ ಅಂಥ ಚಿತ್ರಗಳು, ತುಂಬ ಚಿತ್ರಗಳು ಆಗ ಬರ್ತಾ ಇದ್ದಂತಹ ಆ ಫಿಲ್ಮ್ ಎಲ್ಲನೂ ಒಳ್ಳೆಯ ಸಂದೇಶವನ್ನು ಕೊಡ್ತಾಯಿದ್ವು. ಆದರೆ ಈಗ ಬರೋ ಚಿತ್ರಗಳಲ್ಲಿ ಯಾವ ಸಂದೇಶಗಳು ಇಲ್ಲ. ಮತ್ತು ಫ್ಯಾಮಿಲಿ ಮೆಂಬರ್ಸು ಕೂತ್ಕೊಂಡು ನೋಡೋದಕ್ಕೂ ಸಹ ಆಗೋದಿಲ್ಲ, ಆ ಥರ ಇವೆ. ಸೊ ನಮ್ಮನ್ನು ನಾವು ಮೊದಲು ಬದಲಾಯಿಸ್ಕೊಳ್ಳೋಣ. ಬದಲಾವಣೆ ನಮ್ಮಲ್ಲೇ ಆಗಬೇಕು. ಮೊದಲನೇ ಬದಲಾವಣೆ ನಮ್ಮಿಂದ ಆದರೆ ನಮ್ಮ ಜೊತೆಲಿರೋರನ್ನು ಆಟೋಮೆಟಿಕ್ಕಾಗಿ ಚೇಂಜ್ ಆಗ್ತಾ ಬರ್ತಾರೆ. ಡೈರೆಕ್ಟಾಗಿ ನಾವು ಯಾರನ್ನು ಒಳ್ಳೆಯವ್ರನ್ನಾಗಿ ಮಾಡೋಕ್ಕಾಗೋದಿಲ್ಲ. ಈಗಿನ ಕಾಲದಲ್ಲಿ ತಿದ್ದಕ್ಕೋದರೆ ಎದ್ದು ಒದೆಯೋರೇ ಜಾಸ್ತಿ ಇದ್ದಾರೆ. ಅಂಥ ಟೈಮಲ್ಲಿ ನಾವೇನು ಮಾಡಬೇಕು? ನಮ್ಮನ್ನು ನಾವು ಮೊದಲು ಬದಲಾಯಿಸ್ಕೊಂಬಿಡ್ಬೇಕು. ಸಂಜೆ ಸ್ನ್ಯಾಕ್ಸ್ಗೆ ನಾಟಿ ಜೋಳ ನೋಡಿ ಎಷ್ಟು ಚೆನ್ನಾಗಿದೆ. ಅದನ್ನು ಬೇಯಿಸಿ ಕುಕ್ಕರಲ್ಲಿ ತಿಂತಾಯಿದ್ದೀನಿ. ಸ್ವೀಟ್ ಕಾರ್ನ್ಗಿಂತ ಸೂಪರಾಗಿರುತ್ತೆ. ಸಂಜೆಗೆ ಅಂತ ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಸಬ್ಸ್ಕ್ರೈಬ್ ಸಹ ಸಬ್ಸ್ಕ್ರೈಬ್ ಸಹ ಮಾಡಿ. ನನ್ನ ಶಾರ್ಟ್ಸು ಸಹ ಬರ್ತಾ ಇದ್ದಾವೆ. Umagiri daily vlogs ಅನ್ನೋ ಹೆಸರಲ್ಲಿ ಕ್ಯಾಟ್ ಶಾರ್ಟ್ಸ್ ಬರ್ತಿದೆ. ಧನ್ಯವಾದಗಳು.